ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹಾಗೆಯೇ ಮಾನಸ ಕನ್ನಡ ವ್ಲಾಗ್ಸ್ಗೂ ಸ್ವಾಗತ. ನಾನಿವತ್ತು ನನ್ನ ಹೊಸ ವಿಡಿಯೋನ ನಮ್ಮ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇದೇ ತಾನೇ ಊರಿಂದ ಬಂದಿದ್ದೀನಿ. ಊರಿಂದ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ನಮ್ಮ ಅತ್ತೆ ಮಾವರಿಗೆ ಕಾಫಿ ಕಾಯಿಸ್ಕೊಡೋದಕ್ಕೆ ಸಲುವಾಗಿ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಊರಿಂದ ಸೊಪ್ಪು ತೊಗೊಬಂದಿದ್ದೆ. ಸೊಪ್ಪನ್ನ ಮಣ್ಣಿರುತ್ತಲ್ವ, ನೀಟಾಗಿ ಹೋಗಲಿ ಅಂತ ನಲ್ಲಿ ಆನ್ ಮಾಡಿಬಿಟ್ಟಿದ್ದೀನಿ. ತೊಳಿಬೇಕು. ಕಾಫಿ ಕೊಟ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ನೆಕ್ಸ್ಟು ನಾನು ಬಸ್ಸಾರು ಇವತ್ತು ಮೊಸಪ್ಪು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮೊಸಪ್ಪಿನ ಸೊಪ್ಪದು ಅಂದರೆ ಮಿಕ್ಸ್ ಎಲ್ಲ ಥರ ಸೊಪ್ಪನ್ನು ಸ್ವಲ್ಪ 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 ಐತೆ. ಮೊಸಪ್ಪು ಮಾಡ್ಬೇಕು ಇವಾಗ. ಕಾಫಿ ಕಾಯಿಸ್ಬಿಟ್ಟು ಇದು ಊಟ ರೆಡಿ ಮಾಡಿಬಿಡ್ತೀನಿ. ಇವಾಗ ಆಗಲೇ ಟೈಮ್ 7:45, 7:45 ಆಗೈತೆ. ಬೇಗ ಬೇಗ ರೆಡಿ ಮಾಡಿಬಿಟ್ಟು ಪಟ ಪಟ್ ಪಟ್ ಅಂತ ಅನ್ನ ಮುದ್ದೆ ಮಾಡಬೇಕು. ನೋಡ್ತೀನಿ ಏನೈತೆ ಏನಿಲ್ಲ, ನೋಡ್ಕೊಂಡಿಲ್ಲ. ಕಾಫಿ ಫಸ್ಟ್ ಕಾಯಿಸ್ಕೊಟ್ಬಿಡ್ದ, ಟೈಮ್ ಆಗೋಗ್ಬಿಟ್ಟೈತೆ ಅಂತ ಹೇಳಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಟೈಮ್ 7:45ಲ್ಲ, 7:15, 7:15 ಆಗೈತೆ. ಇಷ್ಟೊತ್ತು ಲೈವ್ ಅದು ಇದು ಅಂದ್ಕೊಂಡು ಸಪೋರ್ಟ್ ಮಾಡ್ಕೊಂಡಿದ್ದೆ. ಹಾಲು ಕೂಡ ಬಂತು. ಕಾಫಿ ಕಾಯಿಸ್ಕೊಟ್ಟಿದ್ದಾಯಿತು, ಅದನ್ನು ಬೆಳಗಾಕಿಟ್ಟಿದ್ದೀನಿ. ನೆಕ್ಸ್ಟು ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ. ಮೊಸಪ್ಪು ಸಾಂಬಾರಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಬೇಳೆ ಹಾಗೆ ಸೊಪ್ಪು ಇದಿಷ್ಟನ್ನು ಹಾಕಿ ಕೂಗೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಕೂಗಿದ ತಕ್ಷಣ ಮುಗೀತದೆ. ಮತ್ತು ಇಲ್ಲಿ ಬೆಳಗು ಸಾಮಾನುಗಳು, ಬೆಳಗ್ಗೆ ಮಾಡಿದಂಥ ಉಪ್ಪು ಸಾಂಬಾರಿಗೆ ಸೊಪ್ಪು ಹುರಿದಿದ್ದೆ ಅಲ್ವಾ ಅದ್ರದ್ದು, ಹಾಗೆ ಕಾಫಿ ತಪ್ಪಲೆ, ಅದಷ್ಟು ನಾನು ಆಮೇಲೆ ಒಟ್ಟಿಗೆ ಊಟ ಮಾಡಾದಮೇಲೆ ಬೆಳಕೊಂತೀನಿ. ಇವಾಗ ಅದು ಕೂಗೋ ತನಕ ಫ್ರೀ. ಅತ್ತೆ ಕೊಡಬೇಕು, ಕಾಯಿ ಕೊಟ್ಬಿಡಿ ಅಂತ ಹೇಳಿ ಸಾಂಬಾರಿಗೆ. ಅಡುಗೆ ಎಲ್ಲ ಆಯಿತು, ಊಟಕ್ಕೂ ಹಾಕೊಟ್ಟಿದ್ದೀನಿ. ಆದರೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಕ್ಷಮೆ ಇರಲಿ. ಸಾಂಬಾರು ಬಂದು ಮೊಸಪ್ಪು ಸಾಂಬಾರು ಮಾಡಿದ್ದೀನಿ. ಇರಿ, ನೋಡ್ತಾ ಇರ್ಬೋದು ಮೊಸಪ್ಪು ಸಾಂಬಾರು. ಹಾಗೆ ಮನೆಯವ್ರಿಗೂ ಊಟಕ್ಕೆ ಹಾಕೊಟ್ಟಿದ್ದೀನಿ, ಅವರೂ ಕೂಡ ಊಟ ಮಾಡ್ತಿದ್ದಾರೆ. ಹಾಗೆಯೇ ವಡೆ ಬಾಕ್ಸಲ್ಲಿ, ಅಂದರೆ ಊರಿಂದ ತೊಗೊಬಂದಿದ್ವಿ. ನೈಟ್ ಆಗಿರೋದ್ರಿಂದ ಮಲ್ಕೊಂಡ್ವಿ. ಇದು ಬೆಳಗ್ಗೆ ಸುಮಾರು ಬೆಳಗಿನ ಜಾವ 7:15 ಆ ಟೈಮು. ನಮ್ಮ ಅತ್ತೆಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಕ್ಕೆ ಅಂತ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹಾಸ್ಪಿಟಲ್ ಗಂಟ, ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲ್ ಗಂಟ ಬೈಕಲ್ಲೇ ಬಿಡಿಸ್ಕೊಂಡ್ವಿ. ಬೆಳಗ್ಗೆ ಎದ್ದು ನೆಕ್ಸ್ಟು ಹೊರಟ್ವಿ ನಾವು. ಬಂದು ಊಟ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನೋಡಿಸಿದ್ಮೇಲೆ ಡಾಕ್ಟರು ಚೆನ್ನಾಗಿ ಮಾಡ್ತಾರೆ. ನಾವು ಬೇಗ ಹೋಗಿದ್ವಿ ಅಲ್ವಾ, ಇನ್ನೂ ಡಾಕ್ಟರ್ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ ಜನಸಂಖ್ಯೆ ಇತ್ತು ಅಲ್ಲಿ. ನಾವು ಅಲ್ಲಿಗೆ 7 ಗಂಟೆ ಅಷ್ಟರಲ್ಲಿ ಮನೆ ಬಿಟ್ವಿ. ಅಲ್ಲಿ ಹೋಗಿ ತಲುಪೋಷ್ಟಕ್ಕೆ 7:30, 7:45 ಹತ್ತತ್ರ ಆಗಿತ್ತು. 9:30, 10 ಗಂಟೆ ತನಕ ಯಾವುದೇ ಡಾಕ್ಟರ್ಸ್ ಬಂದಿರೋದಿಲ್ಲ. ಅದಕ್ಕೆ ಹಿಂಗೆ ಈಚೆಗಡೆ ಕೂತ್ಕೊಂಡಿದ್ದೆ ನಾನು. ತುಂಬ ಜನ ಇದ್ರಲ್ವ, ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಒಂದು ಸ್ವಲ್ಪ ವೀಡಿಯೋ ಗಿಡಿಯೋ ತಗೊಂಡು ಅದಾದಮೇಲೆ ಡಾಕ್ಟ್ರಿಗೆ ತೋರಿಸಿದ್ಮೇಲೆ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಆ ಕಡೆ ಸೈಡಿಂದ ನಾವು ಆಟೋ ಮಾಡ್ಕೊಂಡು ಹೋದ್ವಿ. ಬಿಚ್ಚಿಸಾಕಿದ್ರು. ಬಿಚ್ಚಿ ಹಾಕ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿದಾಗ ಏನಿಲ್ಲ, ಕೂಡೈತೆ, ಚೆನ್ನಾಗೈತೆ, ಒಂದು ಸ್ವಲ್ಪ ಹೊರಗಡೆ ಓಡಾಡೋದನ್ನೆಲ್ಲ ಬಿಟ್ಕೊಂಡು ಮನೇಲಿ ಓಡಾಡ್ಕೊಂಡು ಏನು ಪರವಾಗಿಲ್ಲ, ಸ್ವಲ್ಪ ಕೂಡೈತೆ, ಏನಿಲ್ಲ ಅಂತ ಹೇಳಿ ಕಳಿಸಿದ್ರು. ಒಂದು ಸ್ವಲ್ಪ ಉಪ್ಪು ನೀರಲ್ಲಿ ಉಣಿ ಹಾಕಿ ಸರಿ ಹೋಗುತ್ತೆ ಅಂತ ಹೇಳಿ. ಅಲ್ಲಿಂದ ನಾವು ವಾಪಸ್ ಡಾಕ್ಟ್ರ್ ನೋಡ್ಕೊಂಡು ಬಂದು, ಅಂದರೆ ನಾವು ಏನು ಮಾಡಿಲ್ಲ ಅಂತಂದರೆ ಹಾಸ್ಪಿಟಲ್ ತೋರಿಸಿದ್ವಲ್ಲ, ರಸೀದಿ, ಸ್ಲಿಪ್ಪು ಮತ್ತು ಸ್ಕ್ಯಾನಿಂಗ್ ರಿಪೋರ್ಟು, ಆ ಥರ ಓಡಾಡಿ ಓಡಾಡಿ ಸಾಕು ಸಾಕಾಗೋಗಿತ್ತು ನಮಗೆ. ಅಲ್ಲಿಂದ ಹಾಸ್ಪಿಟ್ಲಿಂದ ವಾಪಸ್ ಮನೆಗೆ ಬರೋಷ್ಟಕ್ಕೆ 2:45 ಆಗಿತ್ತು. ಬಂದು ಊಟ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಾಡಿಬಿಟ್ಟು ಎದ್ದು ಹಾಗೆ ವಾಪಸ್ ಮನೆಗೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ದೆ, ಅನ್ನ ಸಾಂಬಾರು ಮಾಡಿದ್ದು. ಅವತ್ತಿನ ದಿನ ಫುಲ್ ಡೇ ರೆಸ್ಟ್ ತೊಗೊಂಡೆ. ಅಂದರೆ ಕೆಲಸ ಮಾಡೋದು, ಇಡೀ ದಿನ ಎಲ್ಲ ಕೆಲಸ ಮಾಡಿದ್ವಲ್ವ, ಮಮ್ಮಿ ಮನೆಗೆಲ್ಲ ಹೋಗಿ ಸಾಕಾಯಿತು. ಹಬ್ಬದ ಕೆಲಸ ಬ್ಯಾಲೆನ್ಸ್ ಇತ್ತು, ಮನೆ ಎಲ್ಲ ತೊಳೆದು ಆ ಕೆಲಸ ಬೇರೆ ಇತ್ತು. ಅದನ್ನು ಮಾಡಿಕೊಂಡು ಅದರಿಂದ ನಾನು ವೀಡಿಯೋ ಏನು ಮಾಡ್ಕೊಳ್ಳೋದಕ್ಕೆ ಬಿಡಲಿಲ್ಲ. ಬನ್ನಿ, ವಿಡಿಯೋನ ಎಂಡ್ ಮಾಡ್ತೀನಿ. Take care, bye.